ಹಾಯ್, ಹಲೋ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಇವತ್ತೇನಪ್ಪ ಅಂತಂದರೆ, ಇವತ್ತು ಬಂದ್ಬಿಟ್ಟು ನಾನು ನಿಮಗೆ ಒಂದು ಹೆಲ್ತ್ ಟಿಪ್ಸನ್ನು ಕೊಡ್ತೀನಿ. ಈಗೆಲ್ಲ ಬೆಳಗ್ಗೆ 11 ಗಂಟೆ ಆಗ್ತಾ ಬರ್ತಾಯಿದೆ. ಇವತ್ತು ನನ್ನ ಒಂದು ಫಸ್ಟ್ ಶಿಫ್ಟ್ ಡ್ಯೂಟಿ, ಅಂದರೆ ಬೆಳಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆವರೆಗೂ, ಬೆಳಗ್ಗೆ 9ರಿಂದ ಮಧ್ಯಾಹ್ನ 3 ಗಂಟೆವರೆಗೂ ಇವತ್ತಿನ ಒಂದು ನಂದು ಡ್ಯೂಟಿ ವೀಕ್ ಬಂದುಬಿಟ್ಟು. ಇವತ್ತು ಸ್ವಲ್ಪ ಪೇಷಂಟ್ಸ್ ಇನ್ನೂ ಬಂದಿಲ್ಲ, ಹಾಗಾಗಿ ಒಂದು ವಿಡಿಯೋ ಮಾಡ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಇವತ್ತು ಕ್ಲಿನಿಕಲ್ಲೇ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವಿಷಯ ಬಂದುಬಿಟ್ಟು, ಇವತ್ತು ಒಂದು ಹೆಲ್ತ್ ಟಿಪ್ಪನ್ನು ನಾನು ನಿಮಗೆ ಸಜೆಷನ್ ಮಾಡ್ತೀನಿ. ನನಗೆ ಗೊತ್ತಿರುವಂತಹ ಕೆಲವೊಂದು ಟಿಪ್ಸನ್ನು. ಏನಪ್ಪ ಅಂತಂದರೆ, immunity ಬಗ್ಗೆ, ರೋಗ ನಿರೋಧಕ ಶಕ್ತಿ ಬಗ್ಗೆ. ಅಂದರೆ ನಾವು ಮಕ್ಕಳಲ್ಲಿ ಯಾವ ರೀತಿ ರೋಗ ನಿರೋಧಕ ಶಕ್ತಿಯನ್ನು ಬಿಲ್ಡ್ ಮಾಡಬಹುದು ಅನ್ನೋದನ್ನು ನಾನು ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾವು ಕೆಲವೊಂದು ಸಲ ಕೆಲವೊಂದು ಹಣ್ಣಾಗಿರ್ಬೋದು ಅಥವಾ ತರಕಾರಿ ಆಗಿರ್ಬೋದು, ಅದನ್ನು ಅವಾಯ್ಡ್ ಮಾಡ್ತೀವಿ ಮಕ್ಕಳಿಗೆ. ಅಂದರೆ ಉದಾಹರಣೆಗೆ ಈಗ ಸಿಟ್ರಿಕ್ ಅಂಶ ಇರುವಂತಹ ಹಣ್ಣನ್ನು ಕೊಟ್ಟರೆ ಬೇಗ ನೆಗಡಿ ಆಗಿಬಿಡುತ್ತೆ, ಶೀತ ಆಗಿಬಿಡುತ್ತೆ ಅಂತಂದು ಹೇಳ್ಬಿಟ್ಟು ನಾವು ಮಕ್ಕಳಿಗೆ ಅದನ್ನೆಲ್ಲ ಕೊಡ್ಲಿಕ್ಕೆ ಹೋಗೋದಿಲ್ಲ. ಹಾಗಾಗಿ ಅದನ್ನೇ ನಾವು ಮಾಡೋ ತಪ್ಪು. ಹಾಗಾಗಿ ನಾವು ಯಾವ ರೀತಿ ಹಣ್ಣುಗಳನ್ನು ತರಕಾರಿಗಳನ್ನು ಕೊಟ್ಟರೆ ಮಕ್ಕಳಲ್ಲಿ ಬೇಗ immunity ಪವರ್ ಅನ್ನೋದು, ಅಂದರೆ ರೋಗ ನಿರೋಧಕ ಶಕ್ತಿ ಅನ್ನೋದು ಬಿಲ್ಡ್ ಆಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಯಾಕಪ್ಪ ಅಂತಂದರೆ ಮಕ್ಕಳಿಗೆ immunity ಪವರ್ ಅನ್ನೋದು ತುಂಬ ಲೋ ಇರುತ್ತೆ, ಅಂದರೆ ಕಡಿಮೆ ಇರುತ್ತೆ. ಏನೇ ಒಂದು ಸೀಸನ್ ವೈಸ್ ಆಗಿರ್ಬೋದು ಅಥವಾ ಡಸ್ಟ್ ಅಲರ್ಜಿ ಆಗಿರ್ಬೋದು, ಒಂದು ಸೂಕ್ಷ್ಮವಾದಂತಹ ಒಂದು immunity ಪವರನ್ನು ಅವರು ಹೊಂದಿರ್ತಾರೆ. ಯಾಕಂದರೆ ವಯಸ್ಸಿಗೆ ತಕ್ಕಂತೆ ಅವ್ರಿಗೆ ಕೆಲವೊಂದು ಮಕ್ಕಳಿಗೆ immunity ಅನ್ನೋದು ಗ್ರೋ ಆಗ್ತಾ ಇರಲ್ಲ. ಆಲ್ಮೋಸ್ಟ್ ಅಲ್ಲಿ ಮಕ್ಕಳಲ್ಲಿ immunity ಪವರ್ ಸ್ವಲ್ಪ ಕಡಿಮೆನೇ ಇರುತ್ತೆ. ಹಾಗಾಗಿ ನಾವು ಕೊಡೋ ಆಹಾರದಿಂದ ಯಾವ ರೀತಿ ನಾವು ಇಮ್ಯುನಿಟಿಯನ್ನು ಬಿಲ್ಡ್ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಆಗಿದ್ರೆ ಇನ್ಯಾಕ್ತಿಲ್ಲ. ಮೊದಲನೇದು ಬಂದುಬಿಟ್ಟು ನಾವು ಮಕ್ಕಳಿಗೆ ಮೇಯ್ನಾಗಿ ಸಿಟ್ರಿಕ್ ಅಂಶ ಇರುವಂಥ ಹಣ್ಣುಗಳನ್ನು ಕೊಡಲೇಬೇಕು. ಕೆಲವೊಂದು ಸಲ ನಾವೇನು ಮಾಡಿಬಿಡ್ತೀವಿ, ಕಿತ್ತಳೆ ಹಣ್ಣಾಗಿರ್ಬೋದು, ಮೋಸಂಬಿ ಹಣ್ಣಾಗಿರ್ಬೋದು ಅಥವಾ ಸೀಬೆ ಹಣ್ಣಾಗಿರ್ಬೋದು, ಅಂದರೆ ಪ್ಯಾರ್ಲೆ ಹಣ್ಣಾಗಿರ್ಬೋದು, ಇವನ್ನ ಕೊಡಲಿಕ್ಕೆ ತುಂಬ ಅವಾಯ್ಡ್ ಮಾಡ್ತೀವಿ. ಯಾಕಂದರೆ ಸಿಟ್ರಿಕ್ ಅಂಶ ಇರುವಂತಹ ಹಣ್ಣು ಹುಳಿ ಇರೋದ್ರಿಂದ ಕೊಟ್ಟರೆ ಕೆಮ್ಮಾಗುತ್ತೆ ಅಥವಾ ನೆಗಡಿ ಆಗುತ್ತೆ ಅಥವಾ ಶೀತ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಕೆಲವೊಂದು ಕಾರಣಗಳಿಂದ ನಾವು ಮಕ್ಕಳಿಗೆ ಆ ಹಣ್ಣುಗಳನ್ನು ಕೊಡೋದನ್ನೇ ಕೆಲವೊಂದು ಸಲ ಅವಾಯ್ಡ್ ಮಾಡಿಬಿಟ್ಟಿರ್ತೀವಿ. ಕೆಲವೊಂದು ಸರ್ತಿ ಏನು ಪ್ರತಿ ಸಾರಿನೂ ಕೂಡ ನಾವು ಮಕ್ಕಳಿಗೆ ತುಂಬ ಭಯದಿಂದ ಕೆಮ್ಮು ನೆಗಡಿ ಆದರೆ ಬೇಗ ಹೋಗಲ್ಲ ಅಂತಂದು ಹೇಳ್ಬಿಟ್ಟು ಕೊಡೋದನ್ನೇ ಫುಲ್ಲು ನಾವು ಅವಾಯ್ಡ್ ಮಾಡಿರ್ತೀವಿ. ಇದೇ ನಾವು ಮಾಡೋ ತಪ್ಪು. ಯಾಕಪ್ಪ ಅಂತಂದರೆ ಮಕ್ಕಳಿಗೆ ಸಿಟ್ರಿಕ್ ಇರೋ ಅಂಶವಾದ ಹಣ್ಣನ್ನು ನಾವು ಕಂಪಲ್ಸರಿ ಕೊಡಲೇಬೇಕು. ಯಾಕಪ್ಪ ಅಂತಂದರೆ ಇದರಲ್ಲಿ immunity ಬಿಲ್ಡ್ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇದರಲ್ಲಿ ವೈಟಮಿನ್ ಸಿ ಹೆಚ್ಚಾಗಿ ಇರೋದ್ರಿಂದ ನಾವು ಕಿತ್ತಳೆ ಹಣ್ಣಾಗಿರ್ಬೋದು ಅಥವಾ ಮೋಸಂಬಿ ಹಣ್ಣನ್ನು ಅಥವಾ ವಿಟಮಿನ್ ಸಿ ಇರುವಂತಹ ಬಿಕ್ಕೆ ಹಣ್ಣು ಇದನ್ನು ನಾವು ಮಕ್ಕಳಿಗೆ ಕೊಡಬೇಕು. ಅಂದರೆ ಕೊಡಬೇಕು ಅಂತಂದರೆ ಯಥೇಚ್ಛವಾಗಿ ಕೊಡೋದಲ್ಲ, ಕೊಡಬಾರ್ದು ಅಂತಂದರೆ ಕಂಪ್ಲೀಟಾಗಿ ನಿಲ್ಲಿಸೋದೇ ಅಲ್ಲ. ನಾವು ಕೊಡ್ತಾ ಕೊಡ್ತಾ ಅದನ್ನು ರೂಢಿ ಮಾಡ್ತಾ ಬರಬೇಕು. ನಾವು ಆರೆಂಜು, ಮೋಸಂಬಿ ಮತ್ತು ಬಿಕ್ಕೆ ಹಣ್ಣು ಇದರಲ್ಲೆಲ್ಲ ವೈಟಮಿನ್ ಸಿ ಹೆಚ್ಚಾಗಿರುತ್ತೆ. ಅದೇ ರೀತಿ ಇದು ಈ ಮಕ್ಕಳಲ್ಲಿ ಇಮ್ಯುನಿಟಿನ ಬಿಲ್ಡ್ ಮಾಡೋದಕ್ಕೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಂದೇ ಹೇಳ್ಬೋದು. ಹಾಗಾಗಿ ನಾವು ಹಣ್ಣುಗಳಲ್ಲಿ ಸಿಟ್ರಿಕ್ ಅಂಶ ಇರುವಂತಹ ಹಣ್ಣುಗಳನ್ನು ಮಕ್ಕಳಿಗೆ ಇಂಟ್ರಡ್ಯೂಸ್ ಮಾಡಿಸೋದ್ರಿಂದ ಅವ್ರಿಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿಯಾಗಿ ಈ ಸೀಸನ್ ವೈಸು ಕೆಲವೊಬ್ಬರಿಗೆ ಜಾಸ್ತಿ ಕೋಲ್ಡ್ ಆದಾಗ ಮತ್ತು ಸೀಸನ್ ಏನಾದರೂ ವ್ಯತ್ಯಾಸ ಆದಾಗ ಕೆಲವೊಬ್ಬರಿಗೆ ಬೇಗ ಕೋಲ್ಡು, ಕಫ್ ಇದೆಲ್ಲ ಅಟ್ಯಾಕ್ ಆಗ್ತಾ ಇರುತ್ತೆ. ಇದಕ್ಕೇನಪ್ಪ ಕಾರಣ ಅಂತಂದರೆ ಮಕ್ಕಳಲ್ಲಿ ಇಮ್ಯುನಿಟಿ ಪವರ್ ಕಡಿಮೆ ಆದಾಗ ಈ ಥರ ಸಣ್ಣ ಪುಟ್ಟ ಒಂದು ಸೀಸನ್ ರಿಯಾಕ್ಷನ್ ಆಗಿರ್ಬೋದು ಅಥವಾ ಡಸ್ಟ್ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ಮಕ್ಕಳು ರಿಯಾಕ್ಟ್ ಮಾಡ್ತಾ ಇರ್ತವೆ. ಹಾಗಾಗಿ ನಾವು ಸಿಟ್ರಿಕ್ ಅಂಶ ಇರುವಂತಹ ಹಣ್ಣುಗಳನ್ನು ಕೊಟ್ಟರೆ ಮಕ್ಕಳಿಗೂ ಕೂಡ ಒಂದು ಇಮ್ಯುನಿಟಿ ಪವರ್ ಅನ್ನೋದು ಬಿಲ್ಡ್ ಆಗುತ್ತೆ ಅಂತಂದೇ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ನಾವು ನಟ್ಸ್ಗಳನ್ನು, ಅಂದರೆ ಏನು ನಾವು ಒಣ ಹಣ್ಣುಗಳು ಅಂತ ಕರಿತೀವಲ್ಲ, ಅದನ್ನು ನಾವು ಮಕ್ಕಳಿಗೆ ಕೊಡೋದ್ರಿಂದ ಅದರಿಂದ ಬಾಡಿನೂ ಕೂಡ ಬಿಲ್ಡ್ ಆಗುತ್ತೆ, ಹಾಗೆಯೇ immunity ಪವರು ಕೂಡ ತುಂಬಾ ಚೆನ್ನಾಗಿರುತ್ತೆ ಮಕ್ಕಳಲ್ಲಿ ಅಂತಂದೇ ಹೇಳ್ಬೋದು. ನಾವು ಈಗ ಒಣ ಹಣ್ಣುಗಳು ಅಂತ ಅಂದರೆ ಈಗ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಮತ್ತು ವಾಲ್ನಟ್ ಆಗಿರ್ಬೋದು, ಅಂಜೂರ ಆಗಿರ್ಬೋದು, ಈ ಎಲ್ಲ ಹಣ್ಣುಗಳನ್ನು ನಾವು ಮಕ್ಕಳಿಗೆ ಕೊಟ್ಟಾಗ ನಾವು ಬಾದಾಮಿ ಕೊಟ್ಟರೆ ಆಟೋಮೆಟಿಕ್ಕಾಗಿ ನಮಗೆ ಅದರಲ್ಲಿ ಕ್ಯಾಲ್ಶಿಯಂ ಸಿಗುತ್ತೆ, ಮತ್ತು ಮಕ್ಕಳಿಗೆ ಬುದ್ಧಿ ಕೂಡ ಚುರುಕಾಗುತ್ತೆ, ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ. ಹಾಗೆಯೇ ಮಸಲ್ಸ್ ಕೂಡ ಬೆಳವಣಿಗೆ ಆಗೋದಕ್ಕೆ ಬಾದಾಮಿ ಅನ್ನೋದು ತುಂಬಾ ಹೆಲ್ಪ್ ಮಾಡುತ್ತೆ. ಒಣ ದ್ರಾಕ್ಷಿ ಬಂದುಬಿಟ್ಟು ನಮ್ಮ ಒಂದು ಬ್ಲಡ್ ಇಂಪ್ರೂವ್ಮೆಂಟ್ಗಾಗಿರ್ಬೋದು ಅಥವಾ ಸ್ಕಿನ್ ಶೈನೆಸ್ಗಾಗಿರ್ಬೋದು, ಅದಕ್ಕೂ ಕೂಡ ಒಣ ದ್ರಾಕ್ಷಿ ಅನ್ನೋದು ಹೆಲ್ಪ್ ಮಾಡುತ್ತೆ. ಗೋಡಂಬಿ ಬಂದುಬಿಟ್ಟು ಬೇಬಿ ಚಬ್ಬಿ ಚಬ್ಬಿ ಆಗಿರೋದಕ್ಕೆ, ಗುಂಡು ಗುಂಡಾಗಿರೋದಕ್ಕೂ ಕೂಡ ಗೋಡಂಬಿ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಂದೇ ಹೇಳ್ಬೋದು. ಈಗ ಕೆಲವೊಬ್ಬರು ತಂದೆ ತಾಯಿದು ಏನಪ್ಪ ಅಂತಂದರೆ ನಾವು ಹಾಗೆ ಕೊಟ್ಟರೆ ತಿನ್ನಲ್ಲ ಮಕ್ಕಳು ಅಂತಂದು ಹೇಳ್ಬಿಟ್ಟು ಕೆಲವೊಂದು ಕಂಪ್ಲೇಂಟ್ಸ್ ಇದೆ, ಡ್ರೈ ಫ್ರೂಟ್ಸ್ ತಿನ್ನಲ್ಲ ಅಂತಂದೇಳಿ. ಹಾಗಾಗಿ ನಾವು ಡ್ರೈ ಫ್ರೂಟ್ಸ್ ಉಂಡೆನಾದರೂ ಲಾಡು ಥರನಾದರೂ ಮಾಡಿಕೊಡ್ಬೋದು, ಅಥವಾ ಎಲ್ಲ ನೀಟಾಗಿ ರೋಸ್ಟ್ ಮಾಡಿಬಿಟ್ಟು ಅದನ್ನ ಪುಡಿ ಮಾಡಿ ಹಾಲಲ್ಲಿ ಹಾಕಿ ಮಿಕ್ಸ್ ಮಾಡಾದರೂ ಕೊಡ್ಬೋದು. ಹೀಗೆ ನಾವು ಒನ್ ಟೈಮ್ ಆದ್ರೂ ಡ್ರೈ ಫ್ರೂಟ್ಸು ಹಾಗೆ ಕೊಡಬೇಕು ಅಂತ ಏನಿಲ್ಲ, ಪುಡಿ ಮಾಡಾದರೂ ಕೊಡ್ಬೋದು ಅಥವಾ ಉಂಡೆ ಕಟ್ಟಿ ಆದರೂ ಕೊಡ್ಬೋದು. ನಮಗೆ ಯಾವ ಥರ ಮಕ್ಕಳು ಇಷ್ಟಪಡ್ತಾರೆ ಅನ್ನೋದನ್ನು ನೋಡಿಕೊಂಡು ನಾವು ಡ್ರೈ ಫ್ರೂಟ್ಸ್ನ ಬೇಬೀಸ್ಗೆ ಕೊಡೋದ್ರಿಂದ ಮಕ್ಕಳಿಗೆ ಅವ್ರಿಗೆ immunity ಅನ್ನೋದು ಬಿಲ್ಡ್ ಆಗುತ್ತೆ ಅಂತಂದೇ ಹೇಳ್ಬೋದು. ಹಾಗೆ ನಾವು ಡ್ರೈ ಫ್ರೂಟ್ಸ್ನ ಕೊಡೋದ್ರಿಂದ ಮಕ್ಕಳಿಗೆ ಬಾಡಿ ಬಿಲ್ಡ್ಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಅಂದರೆ ಸದೃಢವಾಗಿರೋದಕ್ಕೆ, ಮೂಳೆ ಗಟ್ಟಿಯಾಗೋದಕ್ಕೆ, ಆರೋಗ್ಯವಾಗಿ ಬೆಳೀಲಿಕ್ಕೂ ಕೂಡ ನಮಗೆ ಡ್ರೈ ಫ್ರೂಟ್ಸ್ ಅನ್ನೋದು ಹೆಲ್ಪ್ ಮಾಡುತ್ತೆ. ಹಾಗಾಗಿ ನಾವು ಡ್ರೈ ಫ್ರೂಟ್ಸ್ ಕೊಡೋದ್ರಿಂದನೂ ಮಕ್ಕಳಲ್ಲಿ immunity power build ಆಗುತ್ತೆ. ಅದೇ ರೀತಿ ಇನ್ನೊಂದು ಏನಪ್ಪ ಅಂತಂದರೆ ತರಕಾರಿಗಳು. ಕೆಲವೊಂದು ಮಕ್ಕಳು ತರಕಾರಿಗಳನ್ನೇ ತಿನ್ನೋದಿಲ್ಲ, ನಾವೇನೇ ಕೊಟ್ರು ಸೈಡ್ಗೆಲ್ಲ ಎತ್ತಿಟ್ಬಿಟ್ಟು ಬರೇ ಅದು ಏನಿರುತ್ತೆ ಅದನ್ನೇ ತಿಂತಾರೆ. ಹಾಗಾಗಿ ನಾವು ಆದಷ್ಟು ತರಕಾರಿಗಳನ್ನು ಮಕ್ಕಳಿಗೆ ಇಂಟ್ರಡ್ಯೂಸ್ ಮಾಡಲಿಕ್ಕೆ ಟ್ರೈ ಮಾಡಬೇಕು. ಏನಪ್ಪ ಅಂತಂದರೆ ಈಗ ಕೆಲವೊಂದು ಮಕ್ಕಳು ಹಸಿ ಹಸಿದಾಗೆ ತಿಂತಾರೆ, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಇನ್ನೂ ಕೆಲವು ಮಕ್ಕಳು ತಿನ್ನೋದೇ ಇಲ್ಲ, ತರಕಾರಿ ತಿನ್ನೋದಕ್ಕೆ ತುಂಬಾ ಲೇಜಿ ಮಾಡ್ತಾರೆ. ಹಾಗಾಗಿ ನಾವು ಮಕ್ಕಳಿಗೆ ಏನಾದರೂ ಪರವಾಗಿಲ್ಲ ಕ್ರಿಯೇಟಿವಿಟಿಯಾಗಿ ಮಾಡಿ, ಅಥವಾ ಕೆಲವೊಂದು ಸಲ ಬೇಯಿಸಿ ಸ್ಮ್ಯಾಶ್ ಮಾಡಿ ಆಗಿರ್ಬೋದು, ಇಲ್ಲಾಂದರೆ ಜ್ಯೂಸ್ ಮಾಡಾದರೂ ಇರ್ಬೋದು, ಯಾವುದೋ ಒಂದು ರೂಪದಲ್ಲಿ ನಾವು ಮಕ್ಕಳಿಗೆ ಒಂದು ಹಸಿರು ತರಕಾರಿಗಳನ್ನು ಕೊಟ್ಟಾಗ ಮಕ್ಕಳಲ್ಲಿ ಒಂದು immunity ಪವರ್ ಅನ್ನೋದು ತುಂಬಾ ಬಿಲ್ಡ್ ಆಗುತ್ತೆ ಅಂತಂದು ಹೇಳ್ಬೋದು. ಯಾಕಪ್ಪ ಅಂತಂದರೆ ಮಕ್ಕಳು ಊಟ ಮಾಡೋದಕ್ಕೇ ತುಂಬ ಹಠ ಮಾಡ್ತಾರೆ. ಅದು ಎಸ್ಪೆಷಲಿ ತರಕಾರಿಗಳನ್ನು ನಾವು ಆರೋಗ್ಯದ ದೃಷ್ಟಿಯಿಂದ ಕೊಟ್ಟರೆ ಅವರು ತಿನ್ನಲ್ಲ. ಬೇರೆ ಎಲ್ಲ ಐಟಮ್ಸನ್ನು ತಿಂತಾರೆ, ಬಟ್ ತರಕಾರಿಯನ್ನು ತಿನ್ನಲ್ಲ. ಹಾಗಾಗಿ ಈಗ ನಾವು ಕ್ಯಾರೆಟ್ನ ಜ್ಯೂಸ್ ಮಾಡ್ಬೋದು, ಬೀಟ್ರೂಟ್ನು ಕೂಡ ಜ್ಯೂಸ್ ಮಾಡ್ಬೋದು, ಕಲರ್ಫುಲ್ಲಾಗಿರುತ್ತೆ. ಅದಕ್ಕೆ ಸ್ವಲ್ಪ ಲೆಮನ್ ಆಗಿರ್ಬೋದು ಅಥವಾ ಶುಂಠಿ ಆಗಿರ್ಬೋದು ಅಥವಾ ಒಂದು ಹರಳು ಉಪ್ಪಾಗಿರ್ಬೋದು, ಇದನ್ನೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಟೇಸ್ಟ್ ಅವ್ರಿಗೆ ಸಿಗೋ ಹಾಗೆ ನಾವು ತರಕಾರಿಗಳನ್ನು ಜ್ಯೂಸ್ ಮಾಡುವಂಥ ತರಕಾರಿಗಳನ್ನು ಜ್ಯೂಸ್ ಮಾಡಿ ಕೊಡ್ಬೋದು. ಅಥವಾ ಬೇಯಿಸಿ ಸ್ಮ್ಯಾಶ್ ಮಾಡಿ ಅದಕ್ಕೆ ಸ್ವಲ್ಪ ಚಾಟ್ ಮಸಾಲ ಆಗಿರ್ಬೋದು, ಚಾಟ್ ಮಸಾಲ ಬೇಡ ಅಂತಂದರೆ ಸ್ವಲ್ಪ ಉಪ್ಪು ಅಥವಾ ಒಂದು ಸ್ವಲ್ಪ ಪಿಂಕ್ ಸಾಲ್ಟ್ ಅಂತಾರಲ್ವ, ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡಿ ಅವ್ರಿಗೆ ಟೇಸ್ಟ್ ಬಡ್ಡಿಗೆ ಅದು ಅರ್ಥ ಆಗಬೇಕು, ಇದು ಟೇಸ್ಟ್ ಇದೆ ನಾನು ತಿನ್ನಬೇಕು, ಆ ಥರ ಕ್ರಿಯೇಟಿವಿಟಿಯಾಗಿ ನಾವು ಮತ್ತು ಆಲೂಗಡ್ಡೆ ಮತ್ತು ಗೆಣಸನ್ನು ನಾವು ಬೇಯಿಸಿ ಸ್ಮ್ಯಾಶ್ ಮಾಡಿ ಕೊಡ್ಬೋದು. ಅದರಲ್ಲೂ ಕೂಡ ನಮಗೆ ನ್ಯೂಟ್ರಿಷನ್ಸ್ ಅನ್ನೋದು ಸಿಗುತ್ತೆ. ಮತ್ತು ಸೊಪ್ಪು ಏನಿದೆ, ಸೊಪ್ಪನ್ನು ನಾವು ಮಕ್ಕಳಿಗೆ ಕೊಡೋದ್ರಿಂದನೂ ಕೂಡ ಹಸಿರು ತರಕಾರಿಗಳನ್ನು ಮಕ್ಕಳಿಗೆ ಚಿಕ್ಕ ವಯಸ್ಸಿನಿಂದಲೇ ಇಂಟ್ರಡ್ಯೂಸ್ ಮಾಡಿಸ್ತಾ ಬಂದರೆ ಅವರು ಮುಂದೆ ತಿನ್ನೋದಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ಜ್ಯೂಸ್ ಮಾಡಿ ಕೊಡುವಂಥ ತರಕಾರಿಗಳನ್ನು ಜ್ಯೂಸ್ ಮಾಡಿ ಕೊಡ್ಬೋದು, ಅಥವಾ ಈ ಥರ ಬೇಯಿಸಿ ಸ್ಮ್ಯಾಶ್ ಮಾಡಿ ಕೊಡುವಂಥ ತರಕಾರಿಗಳನ್ನು ಈ ಥರನಾದರೂ ಕೊಡ್ಬೋದು. ಒಟ್ಟು ಮಕ್ಕಳಿಗೆ ತನ್ನ ದೇಹಕ್ಕೆ ಏನು ಬೇಕೋ ಅದನ್ನ ಆರೋಗ್ಯವಾಗಿರುವಂತಹ ಒಂದು ಪದಾರ್ಥಗಳನ್ನು ನಾವು ಕೊಡ್ತಾ ಬಂದರೆ ಬೇಬಿಗೆ immunity ಪವರ್ ಅನ್ನೋದು ತುಂಬಾ ಹೆಲ್ಪ್ ಆಗುತ್ತೆ. ನನ್ನ ಒಂದು ಅನಿಸಿಕೆ ಏನಪ್ಪ ಅಂತಂದರೆ, ಮಕ್ಕಳಲ್ಲಿ ನಾವು ಈ ಮೂರು ಒಂದು ಅಂಶಗಳನ್ನು ನೆನಪಿಟ್ಕೋಬೇಕು. ಅಂದರೆ ಸಿಟ್ರಿಕ್ ಇರೋ ಹಣ್ಣುಗಳು, ಅದಾದಮೇಲೆ ಒಂದು ನಟ್ಸ್ಗಳು, ಅದಾದಮೇಲೆ ತರಕಾರಿಗಳನ್ನು ಕೊಡೋದ್ರಿಂದ ಮಕ್ಕಳಲ್ಲಿ immunity ಅನ್ನೋದು ಬಿಲ್ಡ್ ಆಗುತ್ತೆ. ಈ ಮೂರು ಪದಾರ್ಥಗಳನ್ನು ನಾವು ಯಾವುದೇ ರೀತಿ ಮಿಸ್ ಮಾಡದೆ ಮಕ್ಕಳಿನ ಒಂದು ದೈನಂದಿನ ಆಹಾರ ಕ್ರಮದಲ್ಲಿ ನಾವು ರೂಢಿಸ್ಕೊಳ್ತಾ ಬಂದರೆ ಮಕ್ಕಳಲ್ಲಿ ಆಟೋಮೆಟಿಕ್ಕಾಗಿ immunity ಅನ್ನೋದು ಗ್ರೋ ಆಗುತ್ತೆ. ಹಾಗಾಗಿ ಈ ಒಂದು ಪುಟ್ಟ ಮಾಹಿತಿ ನಿಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ಹೊಸದಾಗಿ ಏನಾದರೂ ನನ್ನ ಒಂದು ಚಾನಲ್ನ ನೀವು ವಿಸಿಟ್ ಮಾಡಿದರೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಮುಂದೆ ನಾನು ಕೆಲವೊಂದು ಆರೋಗ್ಯದ ಮಾಹಿತಿ, ನನಗೆ ಗೊತ್ತಿರುವಂತಹ ಒಂದು ಕೆಲವೊಂದು ಮಾಹಿತಿಗಳನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ ಅಂತ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.